ಆತ್ಮೀಯರೇ, ಕನ್ನಡ ಗಾದೆ ಮಾತುಗಳ ಬಗ್ಗೆ ತಿಳಿಯೋಣ. ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡಬೇಕು. ಖಡ್ಗಕ್ಕಿಂತ ಹರಿತವಾದ ಲೇಖನಿ ಬೇರೊಂದಿಲ್ಲ. ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ. ಗಂಟೆಯೊಳಗೆ ನಾಲಿಗೆ ಇಲ್ಲದಿದ್ದರೆ ನಾದ ಬಂದೀತೆ? ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಚಪ್ಪರಕ್ಕೆ ಗತಿಯಿಲ್ಲದವನು ಉಪ್ಪರಿಗೆ ಅಪೇಕ್ಷಿಸಿದನಂತೆ. ಛತ್ರದಲ್ಲಿ ಊಟ, ಮಠದಲ್ಲಿ ನಿದ್ದೆ. ಜನಕ್ಕೆ ಅಂಜದಿದ್ದರೂ ಮನಕ್ಕೆ ಅಂಜಬೇಕು. ಜನ ಜನ ಕಾಂಚಾಣವೆಂದರೆ ಹೆಣವೂ ಬಾಯಿ ಬಿಡುತ್ತದೆ. ಟೊಂಕ ಮುರಿದರೂ ಬಿಂಕ ಬಿಡಲಿಲ್ಲ. ಟಕ್ಕು ಇರುವವನಿಗೆ ಠಿಕಾಣಿ ಸಿಗದು. ಡಾವರ ಹೆಚ್ಚಾದಾಗ ದೇವರ ಧ್ಯಾನ ಮಾಡಿದರಂತೆ. ತಕ್ಕಡಿಯ ಸ್ವರೂಪ ತಕ್ಕವನೇ ಬಲ್ಲ. ಥಳಥಳ ಹೊಳೆಯುವುದೆಲ್ಲ ಚಿನ್ನವಲ್ಲ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಧರ್ಮಕ್ಕೆ ಕೊಟ್ಟ ಆಕಳ ಹಲ್ಲು ಎಣಿಸಿದರಂತೆ. ನಡೆದಷ್ಟು ನೆಲ ಪಡೆದಷ್ಟು ಫಲ. ಪುಷ್ಪವಿಲ್ಲದ ಪೂಜೆ ಅರಸನಿಲ್ಲದ ಅರಮನೆಗೆ ಸಮಾನ. ಫಲ ಬಲಿತ ಮೇಲೆ ತೊಟ್ಟು ಕಳಚುವುದು. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಭರಣಿ ಮಳೆ ಧರಣಿ ಬೆಳೆ. ಮಲ್ಲಿಗೆ ವನದಾಗ ತುರುಬಿಲ್ಲದಾಕೆ ಸುಳಿದಂತೆ. ಯಜಮಾನನಿಲ್ಲದ ಮನೆ ಮೇಟಿಯಿಲ್ಲದ ಕಣವಿದ್ದಂತೆ. ರವಿ ಕಾಣದ್ದು ಕವಿ ಕಂಡನಂತೆ. ಲಾಭವಿಲ್ಲದ ವ್ಯಾಪಾರ ಕತ್ತೆ ಮೈ ಪರಚಿದಂತೆ. ವಜ್ರಕ್ಕೆ ಸಾನಿ ಹಿಡಿದರಂತೆ. ಶಂಖದಿಂದ ಬಂದರೇನೆ ತೀರ್ಥ. ಸಮಯಕ್ಕೆ ಬಾರದ ಬುದ್ಧಿ ಸಾವಿರ ಇದ್ದರೂ ಲದ್ದಿ. ಷಣ್ಮುಖನೆಂಬ ಹೆಸರಿದ್ದ ಮಾತ್ರಕ್ಕೆ ಅವ ದೇವರನಲ್ಲ. ಹಣ್ಣೆಲೆ ಉದುರುವಾಗ ಚಿಗುರೆಲೆ ನಗುತ್ತಿತ್ತಂತೆ. ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಎಸೆಯುವರು. ಕ್ಷಾರದ ರುಚಿ ಬಲ್ಲವನೇ ಬಲ್ಲ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.